ಯಾವ್ದ್ರಿ ಬೂಟಾಟಿಕೆ ಇದೆಲ್ಲ? ಬೂಟಾಟಿಕೆ ಸರ್ಕಾರನ ನಿಮ್ದು? ಯಾವ್ದು ಸೀಮೆಗೆ ನಿಮ್ ಕನ್ನಡ ಪ್ರೇಮ? ಯಾವುದು ನಿಮ್ದು ಕನ್ನಡದ ಕಳಕಳಿ? ನಿಜವಾದ ಕನ್ನಡದ ಕಳಕಳಿ ಇದ್ರೆ ನೀವು ಸರಿಯಾದಂತ ತೀರ್ಮಾನವನ್ನು ತಗೊಳ್ಳಿ. ಇಲ್ಲದೆ ಹೋದ್ರೆ ಮುಂದೆ ಲೋಕಸಭಾ ಚುನಾವಣೆ ಬರುತ್ತೆ, ಕಲಿಸ್ತೀವಿ ನಿಮ್ಗೆ ಪಾಠ ಕಲಿಸ್ತೀವಿ. ನಮ್ಮನ್ನೆಲ್ಲ ಬಳಸ್ಕೊಂಡ್ರಲ್ರಿ ನೀವು ಚುನಾವಣೆಗೆ, ನಮ್ಮನ್ನೆಲ್ಲ ಬಳಸ್ಕೊಂಡ್ರಲ್ರಿ ನೀವು ಚುನಾವಣೆಗೆ, ನಮ್ಮನ್ನೆಲ್ಲ ಬಳಸ್ಕೊಂಡ್ರಲ್ರಿ ನೀವು ಚುನಾವಣೆಗೆ.
ಸರ್, ಎಷ್ಟು ಹೋರಾಟಗಳು ಮಾಡಿದ್ದೀರಾ ಸರ್?
ಯಾರು ನಾವು ಮಾಡಿದ್ದೀವಿ ಸರ್.
ನೀವೆಷ್ಟು ಹೋರಾಟ ಮಾಡಿದ್ದೀರಾ? ಹಾಂ, ಎಷ್ಟು ಸಕ್ಸಸ್ಫುಲ್ ಆಗಿದ್ದೀರಾ?
ಸರ್ ಅದು ಮಾಡಿಲ್ಲ, ಇನ್ನೂ ಜಾಸ್ತಿ ಮಾಡ್ತಾರೆ. ಹೋರಾಟ ನಾವು ಮಾಡಿಲ್ಲ ಅಂದರೆ ಅವ್ರು ಮಾಡ್ತಕ್ಕಂಥ ಅನ್ಯಾಯ ಇನ್ನೂ ಜಾಸ್ತಿ ಮಾಡ್ತಾರೆ.
ಅಲ್ಲ, ಅಂದರೆ ಈ ದೇಶ ಇರೋವರೆಗೂ ಹೋರಾಟ ಮಾಡ್ತಾನೆ ಇರಬೇಕಾ ಸರ್?
ಮಾಡಿದಾಗ ಸ್ವಲ್ಪ ಕಡಿಮೆ ಆಗಿದೆ
ಅಲ್ಲ, ನನ್ನ ಹೋರಾಟ ಏನು ಗೊತ್ತಾ ಸರ್?
ಸರ್.
ನಿರ್ನಾಮ ಆಗ್ಬಿಡ್ಬೇಕು ಹೋರಾಟ ಅನ್ನೋದು. ಹೋರಾಟನೇ ಇಲ್ಲದೆ ಇರೋಂಥ ಒಂದು ಅದ್ಭುತವಾದ ಸಮಾಜ ಆಗಬೇಕು.
ಪ್ರಜಾಪ್ರಭುತ್ವದಲ್ಲಿ ಸಾಧ್ಯ ಅಲ್ವಲ್ಲ ಸರ್?
ಯಾಕೆ ಸರ್? ಪ್ರಜಾಪ್ರಭುತ್ವದಲ್ಲೇ ಸಾಧ್ಯ ಅದು, ರಾಜಪ್ರಭುತ್ವದಲ್ಲಿ ಸಾಧ್ಯ ಇಲ್ಲ. ರಾಜ ತಪ್ಪು ಮಾಡಿದ್ರೆ ಪ್ರಜೆಗಳು ಗಲಾಟೆ ಮಾಡ್ತಾರೆ, ಪ್ರಜೆಗಳೇ ರಾಜರಾಗ್ಬಿಟ್ರೆ ಯಾರು ಗಲಾಟೆ ಮಾಡ್ತಾರೆ?
ಎಲ್ಲರೂ ರಾಜ್ಯಗಳಾಗಕ್ಕಾಗಲ್ಲ ಸರ್, ಎಲ್ಲರೂ ರಾಜ್ಯಗಳಿಗೆ ಆಗೋದಿಲ್ಲ
ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆ
ಅವ್ರು ಆವಾಗ ಒಂದು ಮಾತನ್ನು ಹೇಳಿದ್ರು, ಸ್ವಾತಂತ್ರ್ಯ ಹೋರಾಟ ನಡೀತ್ರಿ, ಹೊರಗಿನವ್ರು ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ, ಅವ್ರ ವಿರುದ್ಧ ಹೋರಾಟಪ್ಪ, ಅದು ಕರೆಕ್ಟು.
ಸರ್. ಹೌದು,
ಅವ್ರು ಹೋದ್ಮೇಲೆ ಇರೋರೆಲ್ಲ ನಮ್ಮವರಲ್ಲ, ನಮ್ಮವ್ರ ವಿರುದ್ಧ ನಮ್ಮವ್ರು ಯಾಕೆ ಹೋರಾಡಬೇಕು ಅನ್ನೋದು ಅವ್ರು ಹೇಳೋದು. ಸರಿಯಾದ ನಾಯಕನನ್ನು ಆಯ್ಕೆ ಮಾಡಿದ್ರೆ ಆಯ್ಕೆ ಕರೆಕ್ಟ್ ಆಗಿದ್ರೆ ಹೋರಾಡುವ ಅವಶ್ಯಕತೆ ಬರೋದಿಲ್ಲ.
ಸರ್, ಮಹಾತ್ಮ ಗಾಂಧಿಗೆ ಏನಾರ election ಇದ್ದಿದ್ರೆ ಹೋರಾಟ ಮಾಡೋರ ಸರ್?
ಪ್ರಮೇಯ
ಹೇಳಿ, ಮಹಾತ್ಮ ಗಾಂಧಿ ಹೋರಾಟ ಮಾಡೋರ ಸರ್?
ಬ್ರಿಟಿಷರು ಭಾರತವನ್ನು ಆಳ್ಬೇಕಾ ಆಳಬಾರ್ದ ಅಂತ election ಮಾಡಿದ್ರೆ ಎಲೆಕ್ಷನಲ್ಲಿ ಹೋಗ್ಬಿಡ್ತೀವಿ.
ಆ election ಇದ್ದಿದ್ರೆ ಹೋಗಿ ಓಟ್ ಹಾಕ್ಬಿಡೋರು, ಆಗಬಾರ್ದು ಒಟ್ಟಾಗಿ ಅಂತ ಓಟಾಗ್ಬಿಡ್ರು ಅವರು. ಈಗ ನಿಮಗೆ ಸರಿ ಇಲ್ಲ ಅಂತ ಗೊತ್ತಾದ್ರ ಮೇಲೆ ನೆಕ್ಸ್ಟ್ election ಬರುತ್ತೆ, ಬೇಡ ಅಂತ ಓಟ್ ಹಾಕ್ಬಿಡಿ, ಓಟ್ ಹಾಕ್ತಾರೆ ಅವರು.
ಅದು ಕರೆಕ್ಟಾ. ಬಟ್ ಇದ್ದಾಗ ಅಧಿಕಾರದಲ್ಲಿದ್ದಾಗ ಮಾಡಿದಂಥ ವಿರೋಧ ಮಾಡಲೇಬೇಕಲ್ಲ ಸರ್.
ನೀವೆಲ್ಲ ಹೋರಾಟ ಅಂತ ಯಾಕೆ ಮಾಡ್ಕೊಂಡಿದ್ದೀರಾ ಅಂದರೆ, ನನ್ನ ಅಭಿಪ್ರಾಯ ಒಬ್ಬ ನಾಯಕ ನಿರ್ಮಾಣ ಮಾಡೋದಕ್ಕೋಸ್ಕರ ಹೋರಾಟಗಳು. ಪಕ್ಷಗಳು ಹುಟ್ಟಿರೋದೆಲ್ಲ ನಾಯಕರ ನಿರ್ಮಾಣಕ್ಕೋಸ್ಕರ. ಒಬ್ಬೊಬ್ಬ ಸರ್ ಒಂದು ಸಂಘಟನೆ ಉಟ್ಕೊಂಡು ಒಂದು ಪ್ರಾಬ್ಲಮ್ನ ಎತ್ತಿ ನಿಂತ್ಕೊಂತಾನೆ ಅವನು ಸ್ಟಾರ್ಟ್, ಅವನೊಬ್ಬ ನಾಯಕ ಹಾಕೊಟ್ಟಿರ್ತಾನೆ. ಅವ್ನ ಪಕ್ಕದಲ್ಲಿ ಹೇಳ್ತಾನೆ, ನೀನು ಬೆಳೀತಾ ಇದೆಯಾ ಕಣೋ, ಹುಷಾರು, ಬೆಳೀತಾ ಇದೆಯಾ ನೀನು. ಅವನು ಬೆಳೀತಾ ಇದ್ದೀನಾ, ಹಾಂ, ನೆಕ್ಸ್ಟು ಜನ ನೀನು ಬೆಳೆಸೋದು, ಅವ್ನು ಬೆಳ್ಕೊಂಡು.
ಸರ್ ಸರ್ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ
ಒಂದು ನಿಮಿಷ ಒಂದು ಹೇಳ ಸರ್, ನನ್ನ ಒಂದು ಸಣ್ಣ ಕಲ್ಪನೆ. ಒಬ್ಬ ನಾನು ಮತ್ತೆ ನಾಯಕನ ಕಲ್ಪನೆ ಅಲ್ಲ ಸರ್, ನಾನು ಏನೇ ಹೇಳಿದ್ರು ಮತ್ತೆ ನಾಯಕ ನೀವೇ ಮಾಡಿ ಅಂತ ಸರ್.
ಹೇಳಿ ಸರ್.
ನನ್ನ ಪ್ರಕಾರ ಒಂದು ಏರಿಯಾದಲ್ಲಿರೋ ಪೊಲೀಸ್ ಸ್ಟೇಷನ್ನು, ಆ ಪೊಲೀಸ್ ಆಫೀಸರ್ ಇರಬೇಕಾ ಬಿಡಬೇಕಾ ಅನ್ನೋದು ಆ ಏರಿಯಾ ಜನಗಳು ನಿರ್ಧಾರ ಮಾಡ್ಬೇಕು ಸರ್.
ಹಾಂ,
ಸರ್, ಅವಾಗ ಅವ್ನು ಕರಪ್ಟ್ ಆಗಕ್ಕೆ ಸಾಧ್ಯನಾ ಸರ್? ಅಲ್ವಾ? ಟ್ರಾನ್ಸ್ಪರೆನ್ಸಿ ಬರ್ಬೋದು, ಪ್ರತಿಯೊಂದು ಕಂಪ್ಲೇಂಟು CCTV ಕ್ಯಾನೋ ಪೊಲೀಸ್ ಸ್ಟೇಷನ್ಲಿಟ್ಟು ಸರ್, ಇದೆಲ್ಲ ಬದಲಾವಣೆ ಇದೇ ಆಗಬೇಕಾಗಿರೋದಲ್ವಾ ಸರ್?
ಹೇಳ್ತಾ ಇದ್ದಾರೆ ಜನಗಳಿಗೋಸ್ಕರ, ಜನರಿಂದಾಗಿ ಅಂತ ಏನು ಹೇಳ್ತಾ ಇದ್ದೀರಾ. ಸೊ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಇವ್ರಿಗೆಲ್ಲ ಸಪೋರ್ಟ್ ಮಾಡ್ಬೋದು ಅಂತೇಳಿ ಒಂದು ಕಲ್ಪನೆ ಇತ್ತು. ಆದರೆ ನೀವು ಯಾವುದೇ ರೀತಿಯಾದಂಥ ಒಂದು ಇವತ್ತಿನ ದಿವಸ ಏನೇ ಮಾಡ್ಬೇಕನ್ನೋ ನಾಯಕತ್ವ ಬೇಕಾಗುತ್ತೆ. ಯಾಕೆ ಜನಗಳಂದ್ರೆ ಯಾವುದೇ ಒಂದು ಇದಕ್ಕೂ ಕೂಡ ಅವರವರಾಗಿ ಯಾರು ಮಾಡೋದಿಲ್ಲ.
ಅದು ನಾಯಕತ್ವದ ಕಾನ್ಸೆಪ್ಟೇ ಒಪ್ಪೋದಿಲ್ಲ ಅಂತಾರೆ ಅವರು.
ಸರ್ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ.
ಅಲ್ಲ ಉಪ್ಪ
ನಾಯಕತ್ವ ಬೇಕು ಅಂದ್ರೆ 3-4 ಜನ ಕೂತಿದ್ದೀರಾ ಸರ್ ಇಲ್ಲಿ.
ಸರ್ ಇದ್ದಾರೆ ಸರ್, ಅಲ್ಲಲ್ಲ ಆದ್ರೆ
ಇದಕ್ಕಿನ್ನ ನಾಯಕರು ನಾನು ಏನಕ್ಕೆ ಬೇಕು ಸರ್? ನೀವೆಲ್ಲ ಎಕ್ಸ್ಪೀರಿಯನ್ಸ್ಡು ಗ್ರೇಟ್ ನಾಯಕರು, ನಿಮ್ಮ ಪಕ್ಷದಲ್ಲಿ ಗ್ರೇಟೆಸ್ಟ್ ನಾಯಕರುಗಳಿದ್ದಾರೆ, ನಾನು ಯಾಕೆ ಸರ್ ಬೇಕು?
ಅಲ್ಲ ಇದ್ದಾರೆ, ಹೌದೌದು ಇದ್ದಾರೆ. ಆದರೆ ಜನಗಳಲ್ಲಿ ಒಂದು ಕಲ್ಪನೆ ಭರವಸೆ ಇತ್ತು
ಅಲ್ಲ, ಇದೆಯಲ್ಲ ಕಲ್ಪನೆ ಕಣ್ಣು ಮುಂದೆ ಇದಾರಲ್ಲ, ನಾವು 5-5 ಜನ ಲೀಡರ್ಸ್ ಇದ್ದಾರೆ ಒಂದೊಂದು ಪಕ್ಷದಲ್ಲಿ.
ಸರ್, ಅದಿದೆ ಸರ್. ನಿಮ್ಮ
ನೀವು ಪಕ್ಷ ಸ್ಥಾಪನೆಯ ಘೋಷಣೆ ಮಾಡಿದಾಗ ಜನರಲ್ಲೊಂದು ನಿರೀಕ್ಷೆ ಇತ್ತು ಸರ್, ರಾಜಕೀಯದಲ್ಲಿ ಒಂದು ದೊಡ್ಡ ಮಟ್ಟದ ಬದಲಾವಣೆ ಆಗಿಬಿಡುತ್ತೆ ಅಂತ.
ಇದೇ ಬದಲಾವಣೆ
ಆದರೆ ನೀವು ಪಕ್ಷದ ಕಾನ್ಸೆಪ್ಟನ್ನು ಜನರ ತನಕ ತಗೊಂಡು ಹೋಗಲಿಲ್ಲ.
ಅಲ್ಲ, ಇದೇ ಬದಲಾವಣೆ. ಇದನ್ನು ಕೇಳಿ.
ಕರೆಕ್ಟಾ ನಾನು ಹೇಳೋದು? ಜನರ ತನಕ ತಗೊಂಡು ಹೋಗಲಿಲ್ಲ.
ಇಲ್ಲ ಇಲ್ಲ, ಜನ ಕೇಳಿ
ಜನರ ತನಕ ತಗೊಂಡು ಹೋಗೋದು ಅಂದ್ರೆ ಏನು ಅಂದರೆ, ಜನರಿಗೆ ಏನೋ ತೊಂದರೆ ಆದಾಗ ಅವ್ರ ಪರವಾಗಿ ಧ್ವನಿ ಎತ್ತಬೇಕು. ಸರ್, ಸರ್ಕಾರ ಈ ತಪ್ಪು ಮಾಡ್ತು, ಹಿಂಗೆ ಮಾಡಬಾರ್ದು, ಇದನ್ನು.
ಸರ್, ಸರ್ ತೊಂದರೆ ಜನರಿಂದನೇ ಆಗ್ತಾ ಇದ್ರೆ ಜನರಿಗೇನೋ ತೊಂದರೆ ಅಲ್ಲ.
ಓಕೆ,
ಕೇಳಿ ಒಂದು ನಿಮಿಷ, ಆಗ್ತಿರೋದೇ ಜನರಿಂದ ತೊಂದರೆ. ಕೇಳಿ ಒಂದು ನಿಮಿಷ, ಓಟ್ನ ಮಾರ್ಕೊಂಡ್ಬಿಟ್ಟಿದೀವಿ ಸರ್ ನಾವು. ಯಾರಿಂದ ತೊಂದರೆ ಆಗ್ತಿದೆ? ಜನಗಳಿಂದ. ಜಾತಿ ಧರ್ಮಕ್ಕೆ ಓಟಾಗಕ್ಕೆ ಶುರು ಮಾಡ್ಬಿಟ್ಟಿದೀವಿ ಸರ್ ನಾವು. ಯಾರೋ ಒಬ್ಬ ಗ್ರೇಟ್ ಫಿಲಮ್ ಸ್ಟಾರ್ ಬಂದರೆ, ಆ ಬಂದ ಅಮ್ಮ ಸೂಪರ್, ಆ ಸಿನಿಮಾಲಿ ಏನು ಎಕ್ಸ್ಟ್ರಾಂಡಿ ಮಾಡಿದ ಆಟ ಅವ್ನಿಗೆ ಓಟು ಅಂತ. ಇನ್ನು ಯಾರೋ ಯಾರೋ ಸತ್ತೋದ್ರೆ ಇನ್ಯಾರಿಗೋ ಯಾರಿಗೋ ಸಿಂಪತಿ. ಇನ್ನೊಂದ್ಸತಿ ಪಾಪ ಅವ್ರು ಏನೋ ಇದಾಗ್ಬಿಟ್ಟಿದ್ದಾರೆ, ಇವ್ರಿಗೂ ಒಂದು ಚಾನ್ಸ್ ಕೊಟ್ಬೋಣ, ಅವರು ಸ್ವಲ್ಪ ಎಂಜಾಯ್ ಮಾಡಲಿ. ಈ ಪರಿಸ್ಥಿತಿ ಯಾರು ಸರ್ ಸರಿ, ಯಾರು ಸರ್ ತಪ್ಪಿಲ್ಲಿ?
ಈಗ ಅಂದರೆ
ಇದಂತಾನೆ ನಾನು ಹೇಳಬೇಕು. ನೀವು ಓಟು ಜವಾಬ್ದಾರಿಯುತವಾಗಿ ಮಾಡಬೇಕು, ವಿಚಾರಗಳಿಗೆ ಮಾಡಬೇಕು, ನೀವು ಏನಕ್ಕೆ ಮಾಡಬೇಕು ಸರ್? ಎಷ್ಟೋ ಜನಕ್ಕೆ ಟ್ಯಾಕ್ಸ್ ಕಟ್ಟೋದೇ ಗೊತ್ತಿರಲಿಲ್ಲ ಸರ್. ನಾನು 5 ವರ್ಷದಿಂದ ಹೇಳ್ತೇನೆ, ಇಲ್ಲಪ್ಪ ನೀವು ಟೀ ಕುಡಿದ್ರೆ ಟ್ಯಾಕ್ಸ್ ಕಟ್ತೀರಾ, ನೀವು ಬಟ್ಟೆ ತಗೊಂಡು ಟ್ಯಾಕ್ಸ್ ಕಟ್ತೀರಾ, ನೀವು ಪೆಟ್ರೋಲ್ ಹಾಕಿ ಟ್ಯಾಕ್ಸ್ ಕಟ್ತೀರಾ, 4% ಟ್ಯಾಕ್ಸ್ ಕಟ್ಟೋದು ಅಂತ ವಾಟ್ಸಪ್ಪಲ್ಲಿ ನ್ಯೂಸ್ ಆಗೋಗ್ಬಿಟ್ಟಿತ್ತು. 4% ಟ್ಯಾಕ್ಸ್ ಈ ಪ್ರಪಂಚದಲ್ಲಿ ಅಂತ. ಆಮೇಲೆ ಎಲ್ಲ ಉಚಿತವಾಗಿ ಕೊಡ್ತೀವಿ ಅನ್ನೋ ಮಾತುಗಳು ಯಾರು ಸರ್? ಆಮೇಲೆ ನಾನು ಹೇಳೋಕೆ ಶುರು ಮಾಡಿದೆ, ಈ ದೇಶನ ಯಾರು ಅವ್ರ ಮನೆಯಿಂದ ದುಡ್ಡು ತಂದು ಒಂದು ಫ್ಲೈಓವರ್ ಕಟ್ಟಿಲ್ಲ, ಮನೆಯಿಂದ ದುಡ್ಡು ತಂದು ಒಂದು ಸ್ಟೇಡಿಯಂ ಕಟ್ಟಿಲ್ಲ, ಎಲ್ಲ ಜನಗಳದ್ದೇ ದುಡ್ಡು ಅಲ್ವಾ? ಕರೆಕ್ಟಾ ಅಮ್ಮ? ಹೋಗಿ ಅದಾರ ಒಪ್ಕೊಂತೀರಾ? ನಾಯಕರುಗಳು ಬಂದು ಏನೋ ಮಾಡ್ಬಿಟ್ಟಿದಾರ?
ಅಲ್ಲ, ಇದು ಸತ್ಯ ಸರ್, ಸತ್ಯ ಇದು. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಜನಗಳ ಮಧ್ಯೆನೇ ಇದ್ಕೊಂಡು ಇದು ವಿರೋ ಅಟ್ಲ ಸರ್, ಜನಗಳಿಗೆ ಅನ್ಯಾಯ ಆದ್ರೂ ನೀವು ಧ್ವನಿ ಎತ್ಬೋದಲ್ವಾ?
ನಾನು ಜನಗಳ ಮಧ್ಯನೇ ಇದ್ದೀನಿ ಸರ್. ಅನ್ಯಾಯ ಮಾಡ್ತಿರೋದೇ ಜನಗಳು, ಅದಾಗ ಏನು ಮಾಡ್ತೀರಾ ನಾನು ಕೇಳ್ತಾ ಇರೋದು.
ಅದನ್ನಾದ್ರೂ ಸರಿ ಮಾಡ್ಬೇಕು ಸರ್, ನೀವು ಅದನ್ನಾದ್ರೂ ಸರಿ ಮಾಡಬೇಕು.
ಅದನ್ನೇ ನಾನು ಮಾಡಕ್ ಹೊರಟಿರೋದು. ನೋಡಿ, ಪಕ್ಷ ಮಾಡಿದ್ದೀನಿ, ಜನಗಳಿಗೆ ಹೇಳ್ತಾ ಇದ್ದೀನಿ, ನೋಡಿ ನೀವು ಜವಾಬ್ದಾರಿ ತಗೊಳ್ದಿರೋದೇ ನೀವು ಮಾಡ್ತಿರೋ ತಪ್ಪು ಸರ್.
ಎಲ್ಲರೂ ಜವಾಬ್ದಾರಿ ಹೆಂಗೆ ತಗೊಳಕ್ಕಾಗುತ್ತೆ ಸರ್? ಅದು ಯಾರಾದರೂ ಒಬ್ರು ಇರ್ಬೇಕಲ್ವಾ?
ತಗೊಳ್ಬೇಕು ಸರ್, ಸರ್ ತಗೊಳ್ಬೇಕು. ನಿಮ್ಮ ದುಡ್ಡು, ನಿಮ್ಮ ಮನೆ ಸರ್, ನಿಮ್ಮ ಮನೆ ನೀವು ಜವಾಬ್ದಾರಿ ತಗೊಳಲ್ವಾ ಸರ್?
ಹೌದು
ಇಲ್ಲ, ಅದನ್ನ ಅವ್ರ ಪ್ರಶ್ನೆ ಕರೆಕ್ಟಾಗಿದೆ ಅಲ್ವಾ? ಜನ ವೋಟ್ ಮಾರ್ಕಬೇಕು ಅಂತ ನಿಂತ್ಕೊಂಡ್ರಿ ಸರ್.
ಸರ್, ಎಲ್ಲರೂ ಮಾರ್ಕೊಂಡಿಲ್ಲ ಸರ್ ಇನ್ನೂ ಇವತ್ತಿಗೂ ಕೂಡ ಸರ್.
ಒಂದು ನಿಮಿಷ, ಒಂದು ನಿಮಿಷ. ಜಾತಿಯ ಆಧಾರದ ಮೇಲೆ ರಾಜಕಾರಣ ನಡೀತಿಲ್ವಾ
ಇಲ್ಲ, ಇನ್ನೂ ಇವಾಗಲೂ ಕೂಡ ಎಲ್ಲ ಪೂರ್ತಿ ಇಲ್ಲ ಸರ್, ಪೂರ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಇದೆ, ಪೂರ್ತಿ ಇಲ್ಲ ಸರ್.
ಸರ್? ನೀವು JDSನವ್ರು ಕೇಳ್ತಾ ಇದ್ದೀನಿ ನಾನು, ಜಾತಿ ಆಧಾರದ ಮೇಲೆ ರಾಜಕಾರಣ ನಡೀತಿಲ್ವಾ ಅಂದ್ರೆ ಇಲ್ಲ ಅಂತೀರಿ ನೀವು.
ಹೌದು, ಇಲ್ಲ ಸರ್, ನಮ್ಮಲ್ಲಿ ಸರ್ ಜಾತಿ.